ಅಂಗಾನೆ ವಿಭೂತಿ ರುದ್ರಾಕ್ಷಿ ಆನಂದದಿಂದಲಿ ಧರಿಸಿದಳು. ಅಷ್ಟಾದಿಕ್ಕಿಗೆ ಕೈಯ ಮುಗಿದು ಪ್ರಾರ್ಥಿಸಿಕೊಂಡು ನಿಷ್ಠೆಯಿಂತಪವ ನಿಶ್ಚಯಿಸಿ ಮುಕ್ಕಣ್ಣ ಹರನ ಮೂರುತಿಯ ಧ್ಯಾನಿಸುತ್ತಲಿ ಮಿತ್ರೇತ ತಪವ ಮಾಡಿದಳು. ಬಂದಾನು ಒಬ್ಬ ರಾಕ್ಷಸ ಮಾಯಾ ರೂಪಿನಲ್ಲಿ ಅಂಗನೆಯನು ಮಾತಾಡಿಸಿದನು. ಚಂದುಳ್ಳ ಹೆಣ್ಣೆ ನಿನ್ನ ಕೊಂಡೋಗಿ ಎನ್ನ ಅಂಗನೆಯನ್ನು ಮಾಡಿಕೊಂಬೆ ಎಂದ ಸುರನ ಧ್ವನಿ ಕೇಳುತ್ತಾ ಪಾರ್ವತಿ ಕಂಗಳು ತೆರೆದು ನೋಡಿದಳು. ನಿಂದುಗ್ರ ದೃಷ್ಟಿಲಿ ನೋಡಲು ಅಸುರನು ಬೆಂದು ಹೋದನು ಆ ಕ್ಷಣವೇ. ನೋಡಲು ಅಸುರನು ಬೂದಿಯಾಗೋಗಲು ಪಾರ್ವತಿ ಮನದಲ್ಲಿ ಮರುಗಿ ಯಾರು ಬಂದರು ಗಂಡು ಹೆಣ್ಣಾಗಲಿ ಎಂದು ಬಾಲೇತ ಶಪಿಸಿ ನುಡಿದಾಳು. ಹರನೊಬ್ಬನಲ್ಲದೆ ಸುರನಾರಾದಿಗಳು ಮೃಗಕುಲ ಪಕ್ಷಿ ಜಾತಿಗಳು ವನಕ್ಕೆ ಬಂದರೆ ಗಂಡು ಹೆಣ್ಣಾಗಲಿ ಎಂದು ವನಿತೆ ಶಪಿಸಿ ನುಡಿದಾಳು. ಇಂತೆಂದು ಶಾಪವ ಕೊಟ್ಟು ಕಂಗಳು ಮುಚ್ಚಿ ನಿಂದಾಳು ತಪವ ನಿಷ್ಠೆಯಲಿ. ಆರು ತಿಂಗಳು ತಾಪವನು ಮಾಡಲು ಬಾಲೆ ಫಾಲಾಲೋಚನ ತಾನರಿತು. ಪಾರ್ವತಿ ತಪದಿಂದ ಬಳಲಿದಳೆನು ತಾಲಿ ಬೇಗದಿಂದಲಿ ಶಿವ ಬಂದ. ನಂದಿ ಸಕಲ ಪರಿವಾರವೆಲ್ಲವನು ಹಿಂದೆ ನಿಲ್ಲಿಸಿದ ಕ್ಷಣದಿ. ಬಂದಾನು ಶಿವತಾನು ವಿಪ್ರವೇಶದಲ್ಲಿ ಅಂಗನೆಯನು ಮಾತಾಡಿಸಿದನು. ಬಂದತ್ತ ನರಿಯಾದೆ ಬಾಲೆ ಕಂಗಳು ಮುಚ್ಚಿ ನಿಂದಾಳು ತಪದ ನಿಷ್ಠೆಯಲಿ. ಅಂಗನೆ ಧ್ಯಾನಿಪ ಮೂರ್ತಿಯ ಸೆಳೆದಾನು ಕಂಗಳು ತೆರೆದು ನೋಡಿದಳು. ನಾರಿ ನೀನ್ಯಾತಕೆ ತಪವನ್ನು ಮಾಡುವೆ, ಯಾರ ಚಿಂತಿಸುವೆ ಚಿತ್ತದಲ್ಲಿ, ಏನೂ ಇಷ್ಟವು ಮನಸ್ಸಿನ ಬಯಕೆಗಳೆಂದು ಕೇಳಿದನ ವಿಪ್ರ ನಗುತ್ತಾ.